Hello everyone, welcome back to my YouTube channel Simple Life with Pavi. ನಾನಿವತ್ತು ಮಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಮಂಗ್ಳೂರ್ಗೆ ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಪಾಪು ಮೂರು ಜನ ಬಸ್ಸಿಂದ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಇವಾಗ ನಾವು ಮೆಜೆಸ್ಟಿಕಲ್ಲಿ ಬಸ್ ಹತ್ತಿದ್ದೀವಿ. ನಾವು ಬಸ್ನ ಬುಕ್ ಮಾಡ್ಕೊಂಡಿದ್ವಿ. ಅನ್- ಇದು ಸ್ಟ್ರೀಮ್ ಲೈನ್ ಬಸ್ಸು. ನೋಡಿ, ಬಸ್ ಈ ಥರ ಇತ್ತು. ಪಾಪು ಇದ್ದಿದ್ರಿಂದ ನಾವು ಸ್ಲೀಪರ್ ಬಸ್ನ ಬುಕ್ ಮಾಡ್ಕೊಂಡಿದ್ವಿ, ಆರಾಮಾಗಿ ಮಲ್ಕೊಂಡು ಹೋಗೋ ಥರ. ಯಾಕೆಂದರೆ ಫುಲ್ ನೈಟು ಜರ್ನಿ ಮಾಡಬೇಕಿತ್ತಲ್ವ ಮಂಗ್ಳೂರಿಗೆ. ಸೊ ಪಾಪು ಇದ್ದಿದ್ರಿಂದ ಅವಳಿಗೂ ಕೂಡ ಕಂಫರ್ಟಬಲ್ ಆಗಿರಲಿ, ಆರಾಮಾಗಿ ನಿದ್ದೆ ಮಾಡಲಿ ಅವಳು ಅಂತ ಹೇಳ್ಬಿಟ್ಟು ಆ, ನಾವು ಈ ಥರ ಸ್ಲೀಪರ್ ಬಸ್ನ ಬುಕ್ ಮಾಡ್ಕೊಂಡಿದ್ವಿ. ಚೆನ್ನಾಗಿತ್ತು. ಜರ್ನಿ ಮಾಡ್ಕೊಂಡು ನಾವು ಮಂಗ್ಳೂರ್ಗೆ ಹೋದ್ವಿ. ಮಂಗ್ಳೂರಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ನಾನು ತ್ರೀ ಡೇಸು ಮಂಗ್ಳೂರಿನಲ್ಲಿದ್ವಿ. ಒಂದಿನ ನಾವು ಫಿಶ್ ಮಾರ್ಕೆಟ್ಗೆ ಹೋಗಿದ್ವಿ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಕೋಲ ನೋಡಿದ್ದು ಮಂಗ್ಳೂರಲ್ಲಿ. ಹಾಗೆ ನನ್ನ ಫೇವ್ರೆಟ್ ಕೊರಗಜ್ಜ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗೆ ಸ್ವಾಮಿ ಕೊರಗಜ್ಜ ಅವರ ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಅದೆಲ್ಲ ಡೀಟೇಲ್ಸ್ನ ನಾನು ವೀಡಿಯೋಸ್ನಲ್ಲಿ ಶೇರ್ ಮಾಡ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನಾನು ಕೊರಗಜ್ಜ ಟೆಂಪಲ್ಗೆ ಹೋಗಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಡೇ ಒನ್ ಇನ್ ಮಂಗಳೂರು. ಸೊ ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇದು ನಮ್ಮ ಅಕ್ಕ ಅವ್ರ ಮನೆ. ನೋಡಿ, ನಾನು ಇವಾಗ ಅವ್ರ ಮನೆಯಲ್ಲಿ ರೀಚ್ ಆಗಿದ್ದೀವಿ. ಸೊ ಬೆಳಗ್ಗಿನ ಜಾವ ನಾವು ಸೆವೆನ್ ತರ್ಟಿ ಮಂಗಳೂರು ರೀಚ್ ಆದ್ವಿ. ಹೋಗಿದ ತಕ್ಷಣನೇ ನಮ್ಮ ಭಾವ, ನಮ್ಮ ಅಕ್ಕನ ಮಗ ಅವನು, ಸೊ ಅವರು ಪಾಪ ನಿಂತ್ಕೊಂಡು ಮುದ್ದಾಡ್ತಾ ಇದ್ರು. ಅವಳು ನೈಟ್ ಚೆನ್ನಾಗಿ ನಿದ್ದೆ ಮಾಡಿದ್ಲು, ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸೊ ಅವ್ರು ಆಟ ಆಡ್ತಾ ಇದ್ರು. ನಮ್ಮ ಅಕ್ಕ ಟಿಫನ್ಗೆ ರೆಡಿ ಮಾಡ್ತಾ ಇದ್ಲು. ನಾವು ನೈಟ್ ನೈಟ್ ಜರ್ನಿ ಮಾಡ್ಕೊಂಡು ಹೋಗಿದ್ವಲ್ಲ, ಸೊ ಬೆಳಗ್ಗೆನೆ ಟಿಫನ್ ಮಾಡ್ಕೊಂಡು ಫಿಶ್ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳು ಟಿಫನ್ಗೆ ರೆಡಿ ಮಾಡ್ತಾ ಇದ್ಲು. ನೋಡಿ, ಇವರಿಬ್ರು ಯಾವ ಥರ ಆಟ ಆಡ್ತಾ ಇದಾರೆ ಅಂತ. ನಮ್ಮ ಅಕ್ಕ ಮಗ ಮತ್ತೆ ನನ್ನ ಮಗಳು ಇಬ್ರು ಫುಲ್ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ನಮ್ಮ ಅಕ್ಕ ಬೆಳಗ್ಗೆನೆ ಚಿಕನ್ ಬಿರಿಯಾನಿ ಮಾಡಿದ್ಲು. ಸೊ ನಾವು ಬೆಳಿಗ್ಗೆ ಹೋಗಿದ ತಕ್ಷಣನೇ ಜರ್ನಿ ಮಾಡಿದ್ರು ಕೂಡ ಏನು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಜಸ್ಟ್ ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ಟಿಫನ್ ಮಾಡಿದ್ವಿ. ಆ, ಬಿರಿಯಾನಿ ಮಾಡಿದ್ರು. ಸೊ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಟಿಫನ್ನ ತಿಂದ್ವಿ. ತಿಂದಾಗಿದ ನಂತರ ನಾವು ಮಾರ್ಕೆಟ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಅಂದರೆ ಫಿಶ್ ಮಾರ್ಕೆಟ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಾವು ನನ್ನ ನಾನು ಮತ್ತು ನನ್ನ ಹಸ್ಬೆಂಡ್ ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದಿದ್ದು. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಈ ಥರ ವೆರೈಟೀಸ್ ಆಫ್ ಫಿಶಸ್ಸು ಎಲ್ಲಾನು ನೋಡಿದ್ದು. ಸೊ ಇವಾಗ ಹೊರಡ್ತಾ ಇದ್ದೀವಿ ಆ, ಮನೆಯಿಂದ. ಸೊ ನೀವು ಕೂಡ ನೋಡಿ ಯಾವ ಥರ ಇತ್ತು ಅಂತ. ಸೊ ಇಲ್ಲಿ ಎರಡು ಬೈಕ್ ಇತ್ತು, ನಮ್ಮ ಅಕ್ಕ ಅವ್ರದ್ದು ಎರಡು ಬೈಕ್ ಇದೆ. ಸೊ ನಾನು, ನನ್ನ ಹಸ್ಬೆಂಡ್ ಒಂದು ಬೈಕಲ್ಲಿ ಹೋದ್ವಿ. ಆ, ನಮ್ಮ ಅಕ್ಕ, ಬಾವ ಮತ್ತೆ ಪಾಪು ಇಬ್ರು ಒಂದು ಬೈಕಲ್ಲಿ ಬಂದರು. ಅವ್ರಿಗೆ ನಮ್ಮ ಅಕ್ ನನ್ನ ಮಗಳು ಅಂದರೆ ತುಂಬ ಇಷ್ಟ, ನಮ್ಮ ಅಕ್ಕನಿಗೆ, ಬಾವನ್ಗೆ, ಎಲ್ರಿಗೂ ಕೂಡ. ಸೊ ಅವರು ಅವಳನ್ನ ಬಿಡಲೇ ಇಲ್ಲ. ಸೊ ಅವ್ರು ಅವ್ರ ಜೊತೆನೇ ಕರ್ಕೊಂಡು ಬಂದರು. ನಾನು ಮತ್ತೆ ನನ್ನ ಹಸ್ಬೆಂಡು ಇನ್ನೊಂದು ಬೈಕಲ್ಲಿ ಹೊರಟ್ವಿ. ಇವಾಗ ಮನೇನ ಬಿಡ್ತಾ ಇದೀವಿ. ಸೊ ಅಲ್ಲಿ ಸಖತ್ ಬಿಸಿಲಿರುತ್ತೆ. ಬೆಳಗಿನ ಜಾವನೇ ತುಂಬ ಸೆಕೆ, ಹಾಗೆ ಬಿಸಿಲು ಎಲ್ಲ ಇರುತ್ತೆ. ನಮಗೆ ಅಡ್ರೆಸ್ ಗೊತ್ತಿರಲಿಲ್ಲ. ಸೊ ಅದಕ್ಕಾಗಿ ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಮುಂದೆ ಹೋಗ್ತಾ ಇದ್ರು. ಸೊ ನಮ್ಮ ಭಾವ ಮುಂದೆ ಹೋಗ್ತಾ ಇದ್ರು, ನನ್ನ ಹಸ್ಬೆಂಡ್ ಅವ್ರನ್ನ ಫಾಲೋ ಮಾಡಿಕೊಂಡು ನಾವು ಹಿಂದೆ ಹೋದ್ವಿ. ಸೊ ಇವಾಗ ಹೋಗ್ತಾ ಇದೀವಿ ಆನ್ the way.
ಇಲ್ಲಿ ಒಂಥರ ಎಷ್ಟು ಚೆನ್ನಾಗಿತ್ತು ಪ್ಲೇಸ್ ಅಂತಂದ್ರೆ, ನಾವು ಇಲ್ಲಿ ನಮ್ಮ ಅಕ್ಕ ಅವರು ಈ ಮನೆ ಬಂದ್ಮೇಲೆ ನಾವು ಇದೇ ಫಸ್ಟ್ ಟೈಮ್ ಇಲ್ಲಿ ಹೋಗಿದ್ದು. ಅವ್ರು ಮುಂಚೆ ಬೇರೆ ಮನೆಯಲ್ಲಿದ್ರು. ಸೊ ಇದು ಮದುವೆ ಆದಮೇಲೆ ನಾನು ನನ್ನ ಹಸ್ಬೆಂಡು ಸೆಕೆಂಡ್ ಟೈಮ್ ಮಂಗ್ಳೂರಿಗೆ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾವು ನಮ್ಮದು ಫಸ್ಟ್ ಆ್ಯನಿವರ್ಸರಿಗೆ ನಾವು ಮಂಗ್ಳೂರಿಗೆ ಹೋಗಿದ್ವಿ. ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಹಸ್ಬೆಂಡ್ ಕಸಿನ್ ನನ್ನ ಹಸ್ಬೆಂಡ್ ಕಸಿನ್ ಬಂದಿದ್ದರು. ಸೊ ಅವರು ಕೂಡ ಹೊಸದಾಗಿ ಮದುವೆ ಆಗಿದ್ರು. ಸೊ ಅವರಿಬ್ಬರು ಕಪಲ್ಸ್ ಮತ್ತು ನಾವಿಬ್ಬರು ಮಂಗ್ಳೂರು ಟ್ರಿಪ್ ಹೋಗಿದ್ವಿ. ಸೊ ನಮ್ಮ ಫಸ್ಟ್ ಆ್ಯನಿವರ್ಸರಿ ಟ್ರಿಪ್ಗೆ ನಾವು ಮಂಗ್ಳೂರು ಹೋಗಿದ್ವಿ. ಮಂಗ್ಳೂರು ಒಂಥರ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು ಆ ಮನೆಗಳು ಫುಲ್ ಎಲ್ಲಿ ನೋಡಿದ್ರು ನಿಮಗೆ ಗ್ರೀನರಿನೇ ಇರುತ್ತೆ. ಅಷ್ಟು ಬಿಸಿಲಿರುತ್ತೆ, ಸೆಕೆ ಇರುತ್ತೆ. ಜೊತೆಗೆ ಅಲ್ಲಿ ಮಳೆಗಾಲ ಅಂತಂದರೆ ಭಯಂಕರ ಮಳೆ ಇರುತ್ತೆ, ಯಾವಾಗಲೂ ಮಳೆ ಬರ್ತಾ ಇರುತ್ತೆ. ಬಿಸಿಲು ಇದ್ದರೆ ಈ ಥರ ಬಿಸಿಲು ಇರುತ್ತೆ. ಹಾಗೆ ಅಲ್ಲಿ ಒಂಥರ ಏನೋ ಒಂಥರ ತುಂಬ ಒಂಥರ ಬೇರೆ ಥರನೇ ವೈಬ್ಸ್ ಇರುತ್ತೆ. ಅಂದರೆ ದೈವಗಳ ನಾಡು, ಜಾಸ್ತಿ ದೇವಸ್ಥಾನಗಳು, ನೀವು ಎಲ್ಲಿ ನೋಡಿದ್ರು ದೇವಸ್ಥಾನಗಳು ಸಿಗ್ತಾ ಇರುತ್ತೆ. ಮತ್ತು ನೀವು ನೋಡ್ತಿರ್ಬೋದು ಆ ರೋಡು, ಮನೆಗಳು ಎಲ್ಲ ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿದೆ ಅಂತ. ನಿಮ್ಗೆ ಎಲ್ಲಿ ನೋಡಿದ್ರು ನೋಡಿ ಈ ಥರ ಏನಾದರೂ ಒಂದು ದೇವ್ರಿಗೆ ರಿಲೇಟೆಡ್ ಜಾಗಗಳೇ ಸಿಗ್ತಾ ಇರುತ್ತೆ. ದೇವಸ್ಥಾನಗಳಾಗಿರ್ಬೋದು, ನಾಗಬನ ಅಂತ ಹೇಳ್ತಾರೆ. ಅಲ್ಲಿ ದೈವಾರಾಧನೆ ಜಾಸ್ತಿ ಮಾಡ್ತಾರೆ. ಇವಾಗ ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಕೋಲಾನ ನೋಡಿದ್ದು. ನಾನು ಅದನ್ನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಅದು ತುಂಬಾ ಸಕ್ಕತ್ತಾಗಿತ್ತು. ನನಗೂ ನನ್ನ ಹಸ್ಬೆಂಡ್ಗಂತೂ ಸಖತ್ ಇಷ್ಟ ಆಯಿತು. ನಾವು ನೈಟ್ ಹೋಗಿದ್ದು. ಕಾಂತಾರ ಮೂವಿ ನೋಡ್ದಂಗೆ ಅನ್ನಿಸ್ತಾ ಇತ್ತು ನಮಗೆ. ಕಾಂತಾರ ಮೂವಿನಲ್ಲಿ ಯಾವ ಥರ ಇದೆ, ದೈವನ ಯಾವ ಥರ ತೋರಿಸಿದ್ದಾರೆ, ಪಂಜುರ್ಲಿ ಅದು ಡ್ಯಾನ್ಸ್ ಮಾಡೋದು ಪ್ರತಿಯೊಂದನ್ನು ಅದೇ ಥರ ಲೈವಲ್ಲಿ ನೋಡಿದ್ವಿ. ಸಖತ್ ಖುಷಿ ಆಯಿತು, ತುಂಬಾ ಖುಷಿ ಆಯಿತು, ಅಷ್ಟು ಚೆನ್ನಾಗಿತ್ತು. ಸೊ ಇವಾಗ ನಾವು ಫಿಶ್ ಮಾರ್ಕೆಟ್ಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀವಿ. ಡೆಕ್ಕೆ ಅಂತ ಹೇಳ್ತಾರೆ. ಸೊ ಅದೇ ಯಾವ ಥರ ಅಂತಂದರೆ ತುಂಬಾ ವೆರೈಟೀಸ್ ಆಫ್ ಫಿಶಸ್ ಇರುತ್ತೆ. ನಿಮ್ಗೆ ಯಾವ ಫಿಶ್, ಈಗ ತರಕಾರಿ ಮಾರ್ಕೆಟ್ಗೆ ಹೋಗೋ ಥರ ಬೆಳಗ್ಗಿನ ಜಾವನೇ ಹೋಗಬೇಕು. ಅಂದರೆ ಒಂದು ಸೆವೆನ್ ಏಯ್ಟ್ ಓ ಕ್ಲಾಕ್ ಹೋದರೆ ನಿಮಗೆ ಅವಾಗ ಫ್ರೆಶ್ ಆಗಿ ಸಮುದ್ರದಿಂದ ಮೀನು ಬಂದಿರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಚೂಸ್ ಮಾಡಿಕೊಂಡು ತೊಗೋಬೋದು. ಮತ್ತು ನಿಮಗೆ ಕಡಿಮೆ ಪ್ರೈಸು ಕೂಡ ಸಿಗುತ್ತೆ. ಸೊ ನಮಗೆ ಬೆಂಗಳೂರಲ್ಲಿ ಅಷ್ಟೊಂದು ಫ್ರೆಶ್ ಆಗಿರೋ ಮೀನು ಖಂಡಿತವಾಗ್ಲೂ ಸಿಗೋದಿಲ್ಲ. ಸೊ ನಾವು ಎಲ್ಲ ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಮ್ಮ ಮಗಳು ನೋಡಿ, ಇವಳು ನಮ್ಮನ್ನೇ ನೋಡ್ತಾ ಇದ್ಲು. ನಾವು ರೀಚ್ ಆಗೋವರೆಗೂ ಅವಳು ನಮ್ಮನ್ನೇ ನೋಡ್ತಾ ಪಪ್ಪ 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 ಬಾ ಬಾ ಅಂತ ಕರಿತಾನೆ ಇದ್ಲು. ಸೊ ಅವಳಿಗೂ ಇದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದು. ಅವಳನ್ನ ನಾವು ಇಷ್ಟು ತಿರುಪತಿಗೆ ಒಂದು ಟೈಮ್ ಕರ್ಕೊಂಡು ಹೋಗಿದ್ವಿ, ಅದನ್ನ ಬಿಟ್ಟರೆ ಅವಳನ್ನೆಲ್ಲೂ ಇಷ್ಟೊಂದು ದೂರ ಎಲ್ಲ ಅದು ಮತ್ತು ಬೈಕಲ್ಲೆಲ್ಲ ಕರ್ಕೊಂಡು ಹೋಗೇ ಇಲ್ಲ. ಸೊ ಇದು ಎಂಟ್ರೆನ್ಸ್. ಇವಾಗ ನಾವೇನು ಎಂಟರ್ ಆದ್ವಿ ಅಲ್ವಾ, ಇಲ್ಲಿ ಒಂದು ಟಿಕೆಟ್ನ ಕೊಡ್ತಾರೆ. ಸೊ ಟಿಕೆಟ್ನ ತಗೋಬೇಕು ಆ ಗಾಡಿ ಹೋದಾಗ. ಟಿಕೆಟ್ನ ತಗೊಂಡು ನಾವು ಒಳಗಡೆ ಹೋದ್ವಿ. ಇವಾಗ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಬೈಕ್ ಪಾರ್ಕ್ ಮಾಡ್ತಿದೀವಿ. ಸೊ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ಬೇಕು. ಇಲ್ಲಿ ಏನು ಇದೆಲ್ಲ ನಿಂತಿದೆ, ಇದೆಲ್ಲ ಲೋಡ್ ಮಾಡ್ತಾ ಇರ್ತಾರೆ. ಏನು ಫಿಶ್ ಬರ್ತಾ ಇರುತ್ತೆ, ಅದನ್ನೆಲ್ಲ ಬೇರೆ ಬೇರೆ ಕಡೆಗೆ ಲೋಡ್ ಮಾಡಿ ಕಳಿಸ್ತಾ ಇರ್ತಾರೆ.
ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಪಾಪು ಮಲ್ಕೊಬಿಟ್ಲು. ಇವಾಗ ಹೋಗ್ತಾ ಇದೀವಿ ಒಳಗಡೆ. ಇವ್ರು ನಮ್ಮ ಅಕ್ಕ ಅವ್ರಿಗೆ ಇದು ಸ್ವಲ್ಪ ಹತ್ರನೇ, ಅಂದ್ರೆ ತುಂಬಾ ದೂರ ಏನಾಗಲ್ಲ. ಸೊ ಇವ್ರು ಏನಾದ್ರು ಬೇಕು ಅಂತಂದ್ರೆ ಇಲ್ಲಿಗೆ ಬಂದು ಇವರು ಇಲ್ಲೇನೆ ಫಿಶ್ನ ತಗೊಂಡ್ ಹೋಗ್ತಾರೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಇಲ್ಲಿ ತುಂಬಾನೇ ಫಿಶ್ ಜಾಸ್ತಿ ಲೋಡ್ ಗಟ್ಲೆ ಇರುತ್ತೆ. ಇಲ್ಲಿ ಅಲ್ಲೇ ಹಾಕೊಂಡ್ ಮಾರ್ತಾ ಇರ್ತಾರೆ. ಸೊ ನಿಮ್ಗೆ ಬೇಕು ಅಂದ್ರೆ ಇಲ್ಲಿ ತಗೋಬೋದು. ಇಲ್ಲಿ ಒಂದು ಟೆನ್ ಓ ಕ್ಲಾಕ್ ಟೆನ್ ತರ್ಟಿವರೆಗೂ ಇಲ್ಲಿ ಇರುತ್ತೆ. ಸೊ ಮಿಕ್ಕಿದ್ದು ಏನ್ ಮಾಡ್ತಾರೆ, ಮಾಮೂಲಿ ಇವಾಗ ಮನೆ ಮನೆ ಹತ್ರ ಹೋಗಿ ಸೇಲ್ ಮಾಡ್ತಾರೆ. ಅವಾಗ ಸ್ವಲ್ಪ ಜಾಸ್ತಿ ಇರುತ್ತೆ. ಇಲ್ಲಿ ಬಂದು ಲೈವ್ ಆಗಿ ತಗೊಂಡ್ರೆ ಫ್ರೆಶ್ ಆಗಿ ಕಡಿಮೆಗೂ ಸಿಗುತ್ತೆ. ಸೊ ಮನೆ ಹತ್ರ ತಗೊಂಡ್ ಬರ್ತಾರೆ, ಅದು ಸ್ವಲ್ಪ ಅಮೌಂಟು ಜಾಸ್ತಿಗೆ ಹೇಳ್ತಾರೆ. ಸೊ ಇವಾಗ ನಾವು ಎಂಟ್ರಿ ಆಗಿದ್ದೀವಿ ಮಾರ್ಕೆಟ್ ಒಳಗಡೆ. ನೀವು ನೋಡ್ಬೋದು ಎಲ್ಲಾ ತರನು ಫಿಶಸ್ ಇದೆ. ನಾನಂತೂ ಈ ತರ ಫಿಶ್ ಎಲ್ಲ ನೋಡಿದ್ದು ಯಾವ ತರ ಎಲ್ಲ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಮತ್ತೆ ಕ್ರ್ಯಾಬ್ಸು, ಫ್ರಾನ್ಸು, ಬೇರೆ ಬೇರೆ ತರ ಎಲ್ಲ ಏನೇನೋ ಫಿಶಸ್ ಇತ್ತು. ಬೂತಾಯಿ, ಬಾಂಗ್ಡೆ, ಡಿಸ್ಕೋ ಫಿಶ್, ಅದೆಲ್ಲ ಏನೇನೋ ವೆರೈಟೀಸ್ ಆಫ್ ಫಿಶಸ್ ಇತ್ತು. ಸೊ ನಾವಿಲ್ಲಿ ಒಂದು ನಾಲ್ಕು ಐದು ಥರ ಏನೋ ತೊಗೊಂಡ್ವಿ. ಹಾಂ, ಫೈವ್ ವೆರೈಟೀಸ್ ತೊಗೊಂಡಿದ್ವಿ. ಇದು ಡಿಸ್ಕೋ ಫಿಶ್ಶು. ಐದು ಥರ ತೊಗೊಂಡು ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ವಿ. ತೊಗೊಂಡು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕ್ರ್ಯಾಬ್ನ ಟೇಸ್ಟ್ ಮಾಡಿದ್ದೆ ಒಂದ್ಸಲ. ಕೇರಳ ಹೋಗಿದಾಗ ಕ್ರ್ಯಾಬ್ನ ತಿಂದಿದ್ದೆ, ಬಟ್ ನಾನು ಫ್ರಾನ್ಸ್ ತಿಂದಿರಲಿಲ್ಲ. ಸೊ ನಾನು ಫ್ರಾನ್ಸ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ಫ್ರಾನ್ಸ್ನ ಕೂಡ ತೊಗೊಂಡಿದ್ದೆ. ಇಲ್ಲಿ ಏನಂತಂದರೆ ಅಲ್ಲಿ ನೋಡಿ ಕ್ರ್ಯಾಬ್ಸ್ ಎಲ್ಲ ಯಾವ ಥರ ದೊಡ್ಡ ದೊಡ್ಡ ಕ್ರ್ಯಾಬ್ಸ್ ಎಲ್ಲ ಇತ್ತು. ಮತ್ತು ನೋಡಿ ಅದೆಲ್ಲ ಮಾರ್ಕೆಟ್ ಆಯಿತು. ಈಗ ಫಿಶ್ನ ಯಾವ ಥರ ಬೋಟಲ್ಲಿ ತೊಗೊಂಡು ಬರ್ತಾರೆ ಅಂತ ನೋಡ್ತಿರ್ಬೋದು. ಇಷ್ಟು ದೊಡ್ಡ ದೊಡ್ಡ ಬೋಟ್ಸ್ ಎಲ್ಲ ನಾನು ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು. ಇದರಲ್ಲಿ ಯಾವ ಥರ ಇರುತ್ತೆ ಅಂತಂದರೆ ಒಳಗಡೆನೆ ಅದು ಒಂಥರ ಮನೆ ಥರ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ತುಂಬ ಜನ ಹೋಗ್ತಾರೆ ಆಯಿತಾ. ಒಂದು ಸಲ ಫಿಶ್ನ ತರಕ್ಕೆ ಹೋದ್ರೆ ಅವರು ತಿಂಗ್ಳಾರ್ಗಟ್ಲೆ ಬರಲ್ವಂತೆ. ಎಷ್ಟು ಈಗ ಒಂದು ತಿಂಗಳು ಎರಡು ತಿಂಗಳೆಲ್ಲ ಬರೋದೇ ಇಲ್ಲ ಅವರು. ಸೊ ಅಷ್ಟು ದೂರ ಹೋಗ್ತಾರೆ. ಸೊ ಅವರು ಅದರಲ್ಲೇನೆ ಅಲ್ಲೇನೆ ಬೋಟಲ್ಲೇ ಅಡುಗೆ ಮಾಡ್ಕೊತಾರೆ. ಅಲ್ಲೇ ಕಿಚನ್ನು, ಟಾಯ್ಲೆಟು, ಅವ್ರಿಗೆ ಮಲ್ಕೊಳ್ಳೋಕೆ ಎಲ್ಲನೂ ಇದೆ ನೋಡಿ. ಇಲ್ಲಿ ನೋಡ್ತಿರ್ಬೋದು ನೀವು, ಪೆಟ್ರೋಲ್ ಬಂಕ್ ಇದೆ ಅಲ್ಲೇ. ಸೊ ಇದಕ್ಕೆ ಬೋಟ್ಗಳಿಗೆ ಡೀಸೆಲ್ ಹಾಕೋಕ್ಕೆ ಸೊ ಅಲ್ಲೇ ಪೆಟ್ರೋಲ್ ಬಂಕ್ ಇದೆ. ಸೊ ಅವ್ರೇನಂತಂದರೆ ಪೆಟ್ರೋಲ್ ಡೀಸೆಲ್ ತೊಗೊಂಡು ನಂಗೆ ಗೊತ್ತಿರಲಿಲ್ಲ, ನಮ್ಮ ಬಾಬಾ ಹೇಳಿದ್ರು ಡೀಸೆಲ್ ಹಾಕಬೇಕು ಅಂತ. ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಿರ್ತಾರಂತೆ. ಸೊ ಅವ್ರಿಗೆ ಅಲ್ಲೇ ಟಾಯ್ಲೆಟು ಮತ್ತು ಮಲ್ಕೊಳ್ಳೋಕ್ಕೆ ಮತ್ತು ಕಿಚನ್ನು ಎಲ್ಲ ಇರುತ್ತೆ. ಸೊ ಅವ್ರು ಹೋದ್ರೆ ತಿಂಗ್ಳಾಗಟ್ಲೆ ಬರಲ್ಲ ಅವರು. ಸೊ ಎಲ್ಲ ರೇಷನ್ ಗೀಷನ್ ಎಲ್ಲ ತೊಗೊಂಡು ಹೋಗ್ಬಿಡ್ತಾರಂತೆ. ಈ ಥರ ಬಂದಾಗ ಅನ್ಲೋಡ್ ಮಾಡಿಬಿಟ್ಟು ಮತ್ತೆ ಹೋಗ್ತಾರೆ.
ಹೊರಗಡೆ ಎಲ್ಲ ಹೋಗ್ತದಲ್ಲ.
ಅಲ್ಲಿ ಮಲ್ಪೆ ಕಾಪು ಐತಲ್ಲ, ಅಲ್ಲೂ ಇದೇ ತರ ಮಲ್ಪೆ.
ಮಲ್ಪದ ಇನ್ನೂ ದೊಡ್ಡದು ಇದಕ್ಕಿಂತ.
ಹ್ಮ್.
ಅಲ್ಲಿ ಒಳಗಡೆನೆ ಅವ್ರು ಏನಿರುತ್ತೆ ಅಂತಂದರೆ ಸ್ಟೋರೇಜ್, ಈಗ ಫಿಶ್ನ ಇಟ್ಕೋತಾರಲ್ಲ, ಅದಕ್ಕೆ ಸ್ಟೋರೇಜ್ಗೆ ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇಲ್ಲೇನೆ ಅವ್ರಿಗೆ ಐಸ್ನ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ. ಆ ಐಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅದನ್ನ ಕೂಡ ಆ ಬೋಟಲ್ಲಿ ತಗೊಂಡೋಗ್ತಾರೆ. ಐಸ್ ಅದು ಒಂದು ಜಾಗ ಇರುತ್ತೆ ಮಾಡ್ಕೊಳ್ಳೋ, ಕೋಲ್ಡ್ ಸ್ಟೋರೇಜ್ನು ಅದ್ರಲ್ಲಿ ಇರುತ್ತೆ. ಸೊ ಫಿಶ್ ಏನು ಹಿಡಿತಾರೆ ಅದನ್ನೆಲ್ಲ ಅಲ್ಲಿ ಸ್ಟೋರ್ ಮಾಡಿಕೊಂಡು ಐಸ್ ಐಸ್ ಹಾಕೋ ಐಸ್ ಹಾಕಿರ್ತಾರೆ. ಸೊ ಅಲ್ಲಿ ಸ್ಟೋರ್ ಮಾಡ್ಕೊಂಡು ಅವರು ತೊಗೊಂಡು ಬರ್ತಾರೆ, ಅದನ್ನ ಅನ್ಲೋಡ್ ಮಾಡಿ ಮತ್ತೆ ಹೋಗ್ತಾರೆ. ಒಂಥರ ಮನೆ ಥರನೇ ಇದೆ ಆ ಬೋಟ್ ಒಳಗಡೆ ನಿಜವಾಗ್ಲೂ. ತುಂಬಾ ಜನಗಳಿರ್ತಾರೆ, ಎಷ್ಟು ಜನ ಅದರಲ್ಲಿ ಬರ್ತಿರ್ತಾರೆ ಹೋಗ್ತಿರ್ತಾರೆ.
ನೋಡಿ.
ಇನ್ನು ನೋಡ್ದಾಗ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ಸಲಾಮ್ ರಾಕಿ ಬಾಯ್ ಅಂತ. ನಂಗೆ ಗೊತ್ತಿಲ್ಲ, ಅದೇನೋ ಹೇಳ್ತಿದ್ರು ಅವ್ರು ಇಲ್ಲೇ ಅದು ಶೂಟ್ ಮಾಡಿರೋದಂತ, ಗೊತ್ತಿಲ್ಲ ಕರೆಕ್ಟಾಗಿ ನನಗೆ. ಬಟ್ ಏನಂತಂದ್ರೆ ಅರ್ಧ ಫಿಶ್ ಅಲ್ಲೇ ನೆಲದ ಮೇಲೆ ಬಿದ್ದಿರುತ್ತೆ. ಸ್ವಲ್ಪ ಅಂದ್ರೆ ಫುಲ್ಲು ಮೀನ್ದು ಸ್ಮೆಲ್ ಇರುತ್ತೆ. ನಾವು ಎಂಟರ್ ಆಗ್ಬೇಕಾದ್ರಿಂದನೇ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ ಫಿಶ್ದು. ಸೊ ಎಲ್ಲಾ ವೆರೈಟೀಸ್ ಫಿಶು ಮತ್ತೆ ಅರ್ಧಂಬರ್ಧ ಚೆಲ್ಲಿರುತ್ತೆ ಅಲ್ಲಿ. ನಾವು ಬೆಂಗಳೂರಲ್ಲಿ ಎಷ್ಟು ದುಡ್ಡು ಕೊಟ್ಟು ಒಂದು ಫಿಶ್ನ ತಗೋತೀವಿ, ಅಲ್ಲಿ ಕಡಿಮೆಗಿರುತ್ತೆ. ಮತ್ತೆ ಅಲ್ಲೇ ಹಿಡಿತಾ ಇರ್ತಾರಲ್ವಾ, ಎಷ್ಟೊಂದು ಫಿಶಸ್ಸು ಅಲ್ಲೇ ಕೆಳಗಡೆ ಬಿದ್ದ್ಬಿಟ್ಟಿರುತ್ತೆ. ಸೊ ಅದನ್ನೇ ತೊಳ್ಕೊಂಡು ಎಲ್ಲ ಓಡಾಡ್ತಾ ಇರ್ತಾರೆ, ಕೆಲವ್ರು ಅಲ್ಲೇ ಊಟ ಮಾಡ್ತಾ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದೇ ಅವ್ರ ಲೈಫು, ಏನು ಮಾಡೋಕ್ಕಾಗಲ್ಲ, ಅದೇ ಅವ್ರ ಜೀವನ ಆಗಿರುತ್ತಲ್ಲ. ಸೊ ನಾವು ಅದೇ ಮಾತಾಡ್ಕೊತಾ ಇದ್ವಿ, ನಾನು ನಮ್ಮ ಅಕ್ಕ ಭಾವ ನನ್ನ ಹಸ್ಬೆಂಡ್ ಎಲ್ಲ. ಸೊ ನೋಡಿ, ನಾವಿಲ್ಲಿ ಒನ್ ಟೈಮ್ ಬರೋಕ್ಕೆ ಎಷ್ಟು ಸ್ಮೆಲ್ಲು ಒಂಥರ ಅಸಹ್ಯ ಪಡ್ಕೋತೀವಿ. ಇಷ್ಟು ಇದರಲ್ಲಿ ಅವ್ರ ಪಾಪ ಅಲ್ಲೇ ಕುತ್ಕೊಂಡು ಸೆಲ್ ಮಾಡ್ತಾ ಇರ್ತಾರೆ, ಅಲ್ಲೇ ಊಟ ಮಾಡ್ತಾ ಇರ್ತಾರೆ. ಸೊ ಇದೇ ಲೈಫ್ ಅಲ್ವಾ ಅಂತ ಮಾತಾಡ್ತಾ ಇದ್ವಿ. ನೋಡಿ ಈ ತರ ನೋಡಿ, ಇವಾಗ ಇದು ಅನ್ಲೋಡ್ ಮಾಡಕ್ಕೆ ಅಂತ ಅಲ್ಲಿಂದ ಬಂದಿದ್ದಾರೆ ಈ ತರ.
ಇಲ್ಲಿಂದ ಬೆಂಗಳೂರಿಗೆ.
ಇಷ್ಟು ದೊಡ್ಡದಿದೆ ನೋಡಿ, ಅಲ್ಲಿ ಕೋಲ್ಡ್ ಸ್ಟೋರೇಜ್ ಇರುತ್ತೆ. ಸೊ ಈ ಪಕ್ಕದಲ್ಲೇನೆ ಐಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಇರುತ್ತೆ. ನೋಡ್ತಿರ್ಬೋದು ನೀವು, ಅದು ವಾಶ್ರೂಮ್ ಇದೆ ಅಲ್ಲೇನೆ, ಟಾಯ್ಲೆಟ್ ಇದೆ, ಮೇಲ್ಗಡೆ ಬೆಡ್ ಮಲ್ಕೊಳಕ್ ಅವ್ರಿಗೆ ಆ ಎಲ್ಲ ಮಾಡ್ಕೊಂಡಿದ್ದಾರೆ ವ್ಯವಸ್ಥೆ ಅದ್ರಲ್ಲೇನೆ. ರೇಷನ್ ಗೀಷನ್ ಕಿಚನ್ ಎಲ್ಲ ಅದೇ ಇದ್ರಲ್ಲೇ ಇದೆ. ಸೊ ಹೋಗಿ ಅವ್ರು ಹೋದ್ರೆ ಒನ್ ಮಂತ್ ಟೂ ಮಂತ್ ಬರಲ್ವಂತೆ. ನೀವು ನೋಡ್ತಿದ್ದೀರಲ್ವ ಈಗ ಅದು ಅಲ್ಲೇನೆ ಫಿಶ್ನ ಅವರು ಸ್ಟೋರ್ ಮಾಡ್ತಾರೆ. ಮತ್ತೆ ನೋಡಿ ಇವಾಗ ಲೋಡ್ ಮಾಡ್ತಾ ಇದ್ದಾರೆ. ಲೋಡ್ ಮಾಡಿ ಇಲ್ಲಿನ ಫಿಶ್ ನಿಮ್ಗೆ ಗೊತ್ತಿರ್ಬೋದು ತುಂಬಾ ಬೇರೆ ಬೇರೆ ಸ್ಟೇಟ್ಗೆಲ್ಲ ಹೋಗುತ್ತೆ. ಸೊ ಇಲ್ಲಿಂದಾನೇ ಎಲ್ಲಾ ಕಡೆ ಫಿಶ್ ಹೋಗೋದು.
ಬೆಂಗಳೂರಿಗೂ ಕೂಡ ಇಲ್ಲಿಂದನೇ ಬರೋದು. ಬಟ್ ಇವರೇ ಹೋಗಿ ಅದು ಹಿಡ್ದು ಎಲ್ಲ ತೊಗೊಂಡು ಬರೋದಕ್ಕೆ ಒನ್ ಮಂತ್ ಟೂ ಮಂತ್ ಆಗುತ್ತೆ. ಸೊ ಅದು ಇಲ್ಲಿ ಮತ್ತೆ ಲೋಡ್ ಆಗಿ ಎಲ್ಲ ಆಗಿ ಪ್ಯಾಕ್ ಆಗಿ ಅದು ಮತ್ತೆ ಬೆಂಗಳೂರಿಗೆ ಬರೋದಕ್ಕೆ ಮತ್ತೆ ಒಂದು ಸ್ವಲ್ಪ ದಿನ ಆಗುತ್ತೆ. ಸೊ ನಾವು ತಿನ್ನೋದೆಲ್ಲ ಬೆಂಗಳೂರಲ್ಲಿ ಎಲ್ಲ ನಾವು ತಿನ್ನೋದು ಅಂಗಡಿಲೆಲ್ಲ ಪರ್ಚೇಸ್ ಮಾಡಿಕೊಂಡು ಮೀನು ತಿನ್ನೋದು ಯಾವುದು ಫ್ರೆಶ್ ಆಗಂತೂ ಇರಲ್ಲ. ಅದು ಏನು ಐಸ್ ಕ್ಯೂಬ್ ಹಾಕಿ ಇಟ್ಟಿರ್ತಾರೆ. ಸೊ ತುಂಬ ದಿನ ಆಗಿರುತ್ತೆ, ಲೈಕ್ ತ್ರೀ ಮಂತ್ಸ್ ಆಗಿರುತ್ತೆ ಮಿನಿಮಮ್.
ಹ್ಮ್
ಬಿಟ್ಟು ಇಲ್ಲಿಂದ ಡೆಲಿವರಿ ಮಾಡಿ ಈ ಕಡೆ ಇಲ್ಲಿಂದನೇ ಪಾಸ್ ಆಗೋದು. ಅದೆಲ್ಲ ವುಡ್ಡೆಲ್ಲ ಹಾಕಿದಾರಲ್ಲ ಇಳಿಯೋದಕ್ಕೆ.
ಸೊ ನೋಡಿ, ಇಲ್ಲಿಂದನೇ ಇಲ್ಲಿಂದ ಬೋಟ್ ಎಲ್ಲ ಇಲ್ಲಿಂದನೇ ಹೋಗೋದು.
ಅಲ್ಲ, ಇದು ಹೋದ್ರೆ minimum one month two days ಬೇಕು. ಹಾಂ, ಒನ್ ಮಂತ್ ಬೇಕು.
ನಮ್ಮ ಭಾವ ನಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅವ್ರಿಗೆಲ್ಲ ಅಲ್ಲೇ ಇದ್ದಾರೆ ಅವ್ರು ತುಂಬಾ, ಅಂದ್ರೆ ಅಲ್ಲೇ ಒಂದ್ ಟೆನ್ ಇಯರ್ಸ್ ಇಂದನೂ ಅಲ್ಲೇ ಇದ್ದಾರೆ ಅವರು. ಜಾಸ್ತಿ ಆಯ್ತು, ಒಂದ್ ಟೆನ್ ಫಿಫ್ಟೀನ್ ಇಯರ್ಸ್ ಇಂದ ಅಲ್ಲೇ ಇದ್ದಾರೆ. ಸೊ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತು. ಸೊ ಅವ್ರು ನಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು ನನ್ಗೆ ನನ್ನ ಹಸ್ಬೆಂಡ್ಗೆ. ಸೊ ಇಲ್ಲಿ ಹೋಗುತ್ತೆ ಈ ತರ ಬೋಟ್ ಎಲ್ಲ ಇಲ್ಲಿ ಹೋಗುತ್ತೆ, ಹಿಂಗ್ ಬರುತ್ತೆ, ಎಷ್ಟು ದಿನ ಆಗುತ್ತೆ, ಸೊ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಸೊ ನಮ್ಮಕ್ಕ ಪಾಪುನ ಎತ್ಕೊಂಡು ಅವಳೆ ಮಲ್ಕೊಂಡ್ಬಿಟ್ಟಿದ್ಲಲ್ಲ, ಅವಳೇ ಎತ್ಕೊಂಡಿದ್ಲು. ಸೊ ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ಹೋಪ್ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ನನ್ನ ವಿಡಿಯೋಸ್ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಹಾಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ. ಸೊ ನಾವಲ್ಲಿ ಇವಾಗ ಇದೆಲ್ಲ ನೋಡಿದ್ವಿ. ಮೊದಲು ನಾವು ಬಂದು ಎಲ್ಲ ನೋಡಿದ್ವಿ. ನೋಡಿಕೊಂಡು ಇವಾಗ ಫಿಶ್ನ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಸ್ವಲ್ಪ ಟೈಮ್ ಆದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಹೇಳಿದ್ನಲ್ಲ, ಇಲ್ಲೆಲ್ಲ ತೆಗ್ದು ಬಿಡ್ತಾರೆ. ತೆಗ್ದು ಸಿಟಿಗೆ ತಗೊಂಡ್ ಹೋಗ್ಬಿಡ್ತಾರೆ. ಸಿಟಿಗೆ ತಗೊಂಡೋಗ್ಬಿಟ್ಟು ಸೇಲ್ ಮಾಡ್ತಾರೆ. ಇವನಂತೂ ಫುಲ್ ಎಕ್ಸ್ಪೀರಿಯನ್ಸು, ಇದು ಬಂದು ಎಲ್ಲಾನು ಮುಟ್ತಾನೆ ಫಿಶಸ್ ಎಲ್ಲ. ಇದು ಸ್ಟಾರ್ ಫಿಶ್ ಏನೋ ಅಂತ ಹೇಳಿದ್ರು, ನಾನು ಮರ್ತೋಗಿದ್ದೀನಿ. ಇದು ರೆಡ್ ಕಲರ್ ಇರೋದು, ರೆಡ್ ಕಲರ್ ಇರೋದು ಬಂದು ಡಿಸ್ಕೋ ಫಿಶ್ ಅಂತೆ,
ಬಿಡು ಚಿರಂತು. ಯಾವ ಫಿಶ್ ಇದು?
ಬಾಂಗುಡೆ ಅಂತೆ.
ಪ್ರಾನ್ಸ್.
ಇದು ಫ್ರಾನ್ಸ್. ಸೊ ಇವಾಗ ನಾವು ತಗೊಂತಾ ಇದೀವಿ. ನಾವು ಇದ್ದಿದ್ದೆ ನಾವು ನಾಲ್ಕು ಜನ. ಸೊ ಇನ್ನೊಂದೇನಂದ್ರೆ ಸೀ ಫುಡ್ ಇದು ಬಂದು ಮೀನೆಲ್ಲ ಏನಿದೆ ಎಕ್ಸೆಸ್ ಆಫ್ ಇಟ್ಟು ಬಾಡಿಗೆ. ಒನ್ ಟೈಮ್ ತಿಂದ್ರೆ ನಿಮಗೆ ತುಂಬಾನೇ ಬಾಡಿಗೆ ಹೀಟ್ ಆಗಿಬಿಡುತ್ತೆ. ಫ್ರಾನ್ಸು, ಕ್ರ್ಯಾಬು ಅದೆಲ್ಲ ಅಷ್ಟೇ ತುಂಬ ಹೀಟು. ಸೊ ಅಲ್ಲಿ ಮೊದಲೇ ಬಿಸಿಲು, ಮೊದಲೇ ಬಾಡಿ ಹೀಟಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಎಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಒಂದು ಎಲ್ಲ ಒಂದು ಹಾಫ್ ಕೆ ಜಿ ತೊಗೊತಾ ಇದೀವಿ. ಇವಾಗ ನಾವೇನು ಫ್ರಾನ್ಸ್ ತೊಗೊಂಡ್ವಲ್ಲ, ಇದು ಟೂ ನೈಂಟಿ ರುಪೀಸು. ಇದು ಒಂದೇ ಜಾಸ್ತಿ ಇದ್ದಿದ್ದು, ಇದು ಸ್ವಲ್ಪ ಕಾಸ್ಟ್ಲಿ ಅಂತೆ. ಬೇರೆದೆಲ್ಲ ನಮಗೆ ಯಾವ ಥರ ಇತ್ತು ಅಂತಂದರೆ K G two fifty, two hundred ಆ ಥರನೇ ಇತ್ತು. ಬಟ್ ನಮ್ಗೆ ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟು ಕಡಿಮೆಗೆ ಸಿಗೋದೇ ಇಲ್ಲ, ತುಂಬಾ ಜಾಸ್ತಿ ಇರುತ್ತೆ, ಫ್ರೆಶ್ ಆಗು ಇರಲ್ಲ. ನೋಡಿ ಇಲ್ಲಿ ಇವೆಲ್ಲ ಪ್ಯಾಕ್ ಮಾಡಿಟ್ಟಿದ್ದಾರೆ. ಸೊ ಇದೆಲ್ಲ ಬೇರೆ ಕಡೆ ಹೋಗುತ್ತೆ. ಈ ರೀತಿ ಪ್ಯಾಕ್ ಮಾಡಿ ಇಟ್ಟಿದ್ರು. ಸೊ ಇವಾಗ ನಾವು ಸೊ ಅರ್ಧ ಕೆ ಜಿ ಫ್ರಾನ್ಸ್ನ ತಗೊಂಡ್ವಿ. ನೋಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್ಗೆ ಎಲ್ಲನೂ ಟೇಸ್ಟ್ ಮಾಡಬೇಕು, ಎಲ್ಲನೂ ಟೇಸ್ಟ್ ಮಾಡಬೇಕು ಅಂತ. ನೋಡಿ ಇದು ಕ್ರ್ಯಾಬ್ಸ್. ನನ್ಗಂತೂ ಅದು ನೋಡಕ್ಕೇನೆ ಭಯ ಆಗ್ತಾ ಇತ್ತು. ನೋಡಿ ಇವನು ಎಲ್ಲ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದ. ನನ್ನ ಹಸ್ಬೆಂಡ್ ಮತ್ತೆ ಇವನ್ನೆಲ್ಲ ಮುಟ್ತಾ ಇದ್ರು, ಬಟ್ ನಂಗೆ ನೋಡಕ್ಕೇನೆ ಭಯ ಆಗ್ತಾ ಇತ್ತು ಅದನ್ನ. ಸೊ ನಾವೆಲ್ಲ ಫ್ರೈ ಮಾಡೋಕ್ಕೆ ಮತ್ತೆ ತವಾ ಫ್ರೈಗೆ ಅಂತ ತೊಗೊಂಡ್ವಿ. ಸಾಂಬಾರ್ಗೆ ಯಾವ ಫಿಶ್ ಆದ್ರೂ ತೊಗೋಬೇಕು ಮತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಹಾಫ್ ಕೆ ಜಿ ತೊಗೊಂಡ್ವಿ. ಇದು ಬಂದು ಬೂತಾಯಿ ಅಂತೆ, ಬೂತಾಯಿ ಮೀನು, ಆ ವೆರೈಟಿ ಮೀನು. ಇದು ಬಂದು ತುಂಬ ಸಣ್ಣಗಿರುತ್ತೆ, ಅಷ್ಟೊಂದು ಸ್ವಲ್ಪ ಮುಳ್ಳುಗಳಿರುತ್ತೆ ಸಣ್ಣ ಸಣ್ಣದು. ಬಟ್ ಇದು ಸಾಂಬಾರ್ಗೆ ತುಂಬ ಟೇಸ್ಟ್ ಅಂತ ಹೇಳ್ಬಿಟ್ಟು ಈ ಮೀನನ್ನ ತೊಗೊಂಡ್ವಿ. ಇಲ್ಲಿ ಅಜ್ಜಿ ಸೇಲ್ ಮಾಡ್ತಾಯಿದ್ರು, ಅವ್ರ ಹತ್ರ ನಾವು ಈ ಮೀನನ್ನ ತೊಗೊಂಡ್ವಿ. ಇದು ಅಷ್ಟೇ ಕೆ ಜಿಗೆ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಇದೆ ಇದು. ಸೊ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ರು. ಆಮೇಲೆ ಏನು ಗೊತ್ತಾ, ನಾವು ಅಲ್ಲಿ ಫಿಶ್ನ ತೊಗೊಂಡ್ಮೇಲೆ ನಮ್ಗೆ ಇಲ್ಲೇ ಕ್ಲೀನ್ ಮಾಡ್ಕೊಟ್ಬಿಡ್ತಾರೆ. ಹೊರಗಡೆ ಬಂದರೆ ನೋಡಿ ಇಲ್ಲಿ ಕ್ಲೀನ್ ಮಾಡ್ತಾ ಇರ್ತಾರೆ, ಅವರೇ ಕರ್ಕೊಂಡು ಬಂದು ಇಲ್ಲಿ ಕ್ಲೀನ್ ಮಾಡಿ ಕೊಡ್ತಾರೆ. ಸೊ ನಾವೇ ಕ್ಲೀನ್ ಮಾಡೋದಂದ್ರೆ ಎಲ್ಲ ಕಷ್ಟ. ಸೊ ನಾವು ತೊಗೊಂಡಿರೋ ಫಿಶ್ನ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಕೊಡ್ತಾರೆ. ಸೊ ನಾವು ತೊಗೊಂಡೋಗಿ ವಾಶ್ ಮಾಡಿ ಅಡುಗೆ ಮಾಡ್ಕೊಳ್ಳೋದಷ್ಟೇ. ಸೊ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ರು. ಸೊ ಅವ್ರಿಗೆ ಅಂದರೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಬೇಗ ಬೇಗ ಕ್ಲೀನ್ ಮಾಡಿಬಿಡ್ತಾರೆ. ನಮಗೆ ಅಂದರೆ ಕ್ಲೀನ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಫಿಶ್ನ.
ಇದು ಮಾಡಿ ಡಿಸ್ಕೋ ಮಾಡ್ಬೋದು.
ಹಾಂ, ಡಿಸ್ಕ್ ಮಾಡ್ಬಿಡಿ. ಎಲ್ಲಾನು ತವಾ ಫ್ರೈ ತಿನ್ನಕ್ಕಾಗಲ್ಲ, ಮಸಾಲೆ ಜಾಸ್ತಿ. ಮನೇಲಿ ಬೇರೆ.
ಗುಬ್ಬಿಗೆ ಮೀನ್ ತೋರ್ಸು ಗುಬ್ಬಚ್ಚಿ.
ಇವಾಗ ನಾವು ಫಿಶ್ನ ತಗೊಂಡು ಕ್ಲೀನ್ ಮಾಡಿಸಿ ಎಲ್ಲ ಆಯಿತು. ಸೊ ನಾವಿವಾಗ ಹೊರಡ್ತಾ ಇದ್ದೀವಿ.
ಆಗುತ್ತಾ? ಹುಷಾರು ಹುಷಾರು.
ಇವಾಗ ಗಾಡಿ ತೆಗಿತಾ ಇದ್ದಾರೆ. ಸೊ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಎಂಟರ್ ಆದ್ವಿ. ಸೊ ಇವಾಗ ನಾವು ಫ್ರೆಶ್ ಅಪ್ ಆಗ್ತೀವಿ, ಅದಕ್ಕೋಸ್ಕರ ನಾವು ಸ್ನಾನ ಎಲ್ಲ ಏನೂ ಮಾಡ್ಕೊಂಡು ಹೋಗಿರ್ಲಿಲ್ಲ. ಸೊ ಇವಾಗ ಅಷ್ಟರಲ್ಲಿ ಬಂದ ತಕ್ಷಣ ಟೀ ಮಾಡ್ತಾಯಿದ್ರು ನಮ್ಮ ಮನೇಲಿ. ನನ್ನ ಹಸ್ಬೆಂಡು ಅವ್ರಿಗೆಲ್ಲ ಸ್ವಲ್ಪ ಟೀ ಜಾಸ್ತಿ ಬೇಕು, ನಮ್ಮ ಭಾವನಿಗೆಲ್ಲ. ಸೊ ಬಂದ ತಕ್ಷಣ ಟೀ ಮಾಡಿ ಫ್ರೆಶ್ ಆಗಿ ಟೀ ಕುಡ್ಕೊಂಡು ಅವಳು ಆಟ ಆಡ್ತಾ ಇದ್ಲು. ಸೊ ಎಲ್ಲರೂ ಕುತ್ಕೊಂಡು ಟೀನ ಕುಡಿತಾ ಇದ್ವಿ. ಇವಾಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಬೇಕಲ್ವಾ, ಸೊ ನಮ್ಮಕ್ಕ ಇದೆಲ್ಲ ನಮ್ಮಕ್ಕ ಎಲ್ಲ ಮತ್ತೆ ನೀಟಾಗಿ ವಾಶ್ ಮಾಡಿ ಒಂದು ಕಡೆ ಇಟ್ಕೊತಾ ಇದ್ಲು. ನನಗೆ ಇದೆಲ್ಲ ಅಷ್ಟೊಂದು ಅಡುಗೆ ಬರಲ್ಲ, ಕ್ರ್ಯಾಬು ಫ್ರಾನ್ಸ್ ಅದೆಲ್ಲ ಮಾಡೋಕ್ಕೆ ಬರಲ್ಲ. ಬಟ್ ನಮ್ಮಕ್ಕ ಅವಳು ಅಲ್ಲೇ ಇರೋದ್ರಿಂದ ಅವಳಿಗೆ ಇದೆಲ್ಲ ಚೆನ್ನಾಗಿ ಅಡುಗೆ ಬರುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ಲು. ಇದು ಒಂದು ಸ್ಟಾರ್ ಫಿಶ್ ಅಂತೆ, ಇದನ್ನು ತವಾ ಫ್ರೈ ಮಾಡಿದ್ಲು. ಎಲ್ಲ ಅವಳೊಂದ್ಸಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದಾಳೆ. ಎಲ್ಲಾನು ಚೆನ್ನಾಗಿ ಮಾಡಿದ್ಲು ನಮ್ಮ ಅಕ್ಕ. ಅಡುಗೆ ಅಂತೂ ಸಖತ್ತಾಗಿ ಮಾಡ್ತಾಳೆ. ಬೆಳಿಗ್ಗೆ ಬಿರಿಯಾನಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ಲು. ಇದು ಅಷ್ಟೇ ಎಲ್ಲಾನು ಸಾಂಬಾರು, ತವಾ ಫ್ರೈ, ಇವಳು ಜಾಸ್ತಿ ತವಾ ಫ್ರೈನೇ ಮಾಡ್ತಾಳೆ, ಅಷ್ಟೊಂದು ಡೀಪ್ ಫ್ರೈ ಮಾಡಲ್ಲ. ಇದನ್ನ ಬಂದು ಫ್ರಾನ್ಸ್ನ ಬಂದು ಹಾಗೆ ಮಸಾಲೆ ಹಾಕಿ ಒಂಥರ ಫ್ರೈ ಮಾಡಿದ್ಲು, ಗ್ರೇವಿ ಟೈಪು ಡ್ರೈ ಆಗಿ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಕ್ರ್ಯಾಬ್ನ ಅದನ್ನು ಕೂಡ ಫ್ರೈ ಮಾಡಿದ್ಲು ಮಸಾಲೆ ಹಾಕಿ. ಅದೇ ಒಂಥರ ಡಿಫ್ರೆಂಟ್ ಮಸಾಲೆ ಇರುತ್ತೆ ಅವ್ರ ಮನೇಲಿ. ಅಂದರೆ ಅವರು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತಾರೆ. ನಾವು ಯೂಶ್ವಲಿ ಇಲ್ಲಿ ಕೊಕೊನೆಟ್ ಆಯಿಲ್ ಯೂಸ್ ಮಾಡಲ್ಲ. ಸೊ ಅವಳೆಲ್ಲನೂ ಎಲ್ಲ ಅಡುಗೆಗೂ ಕೂಡ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾರೆ ಅಲ್ಲಿ. ಅಂದರೆ ಫ್ರೆಶ್ ಆಗಿ ಸಿಗುತ್ತೆ ಅಲ್ಲಿ, ಆ ಗಾಣದ ಎಣ್ಣೆ ಅಂತ ಹೇಳ್ತಾರಲ್ಲ, ಸೊ ಪ್ಯೂರ್ ಕೊಕೊನೆಟ್ ಆಯಿಲ್ ಸಿಗುತ್ತೆ ಅವ್ರಿಗೆ. ಸೊ ಅವರು ಅದನ್ನೇ ಯೂಸ್ ಮಾಡ್ತಾರೆ. ಸೊ ಅದು ಟೇಸ್ಟ್ ಬೇರೆ ಥರನೇ ಇರುತ್ತೆ. ಸೊ ಇಲ್ಲಿ ಅವಳು ಫ್ರೈಗೆಲ್ಲ ರೆಡಿ ಮಾಡ್ಕೊತಾ ಇದ್ಲು. ಏನೋ ಅಂದರೆ ಸ್ವಲ್ಪ ಮುಂಚೆಗೇನೆ ನಾವೇನೇ ಮಸಾಲೆನೇ ಹಾಕಿದ್ರು ಫಿಶ್ಗೆ, ಸೊ ಮುಂಚೆಗೇನೆ ಈ ಥರ ಎಲ್ಲ ಮಸಾಲೆನ ಹಾಕಿ ಸ್ವಲ್ಪ ಅದಕ್ಕೆಲ್ಲ ಹಚ್ಚಿಟ್ರೆ ಅದನ್ನ ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವಳು ಎಲ್ಲ ರೆಡಿ ಮಾಡ್ತಾ ಇದ್ಲು ಈ ಥರ. ಅವಳ್ದೇನೋ ಓನ್ ಮಸಾಲಾಸ್ ರೆಡಿ ಮಾಡ್ತಾಳೆ, ನನಗಂತೂ ಗೊತ್ತಿಲ್ಲ ಇದೆಲ್ಲ. ಸೊ ಈ ಥರ ಏನೋ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಕರಿಬೇವು ಸೊಪ್ಪು, ನಿಂಬೆಹಣ್ಣು, ಆಮೇಲೆ ಈಗ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಇದನ್ನೆಲ್ಲ ಹಾಕಿ ಏನೋ ತವಾ ಫ್ರೈಗೆ ರೆಡಿ ಮಾಡ್ತಾಯಿದ್ಲು. ಈ ಥರ ನಾವು ಫಿಶ್ಗೆ ಹಚ್ಬಿಟ್ಟು ಅದನ್ನು ಸ್ವಲ್ಪ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟು ಆಮೇಲೆ ಹಾಕಿದ್ರೆ ಒನ್ ಟೂ ಅವರ್ಸ್ ಇಟ್ಬಿಟ್ಟು ಹಾಕಿದ್ರೆ ಫಿಶ್ ಟೇಸ್ಟು ಚೆನ್ನಾಗಿ ಬರುತ್ತೆ, ಮಸಾಲ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಅದಕ್ಕೆ ಅವಳು ತಂದಿದ ತಕ್ಷಣ ಈ ಥರ ವಾಶ್ ಮಾಡಿ ಈ ಥರ ಮಸಾಲೆ ಎಲ್ಲ ಹಾಕಿ ಇಡ್ತಾಯಿದ್ಲು. ಇದು ಬಂದು ಫ್ರಾನ್ಸು. ಇದಕ್ಕೆ ಅರಿಶಿನ ಪೌಡ್ರು ಮತ್ತು ಅರಿಶಿನ ಪೌಡ್ರನ್ನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಈ ಥರ ನೆನೆಸಿ ಇಡ್ತಾಯಿದ್ಲು. ಇದಂತೂ ನೋಡೋಕ್ಕೆ ಅಷ್ಟು ಚೆನ್ನಾಗಿಲ್ಲ, ಬಟ್ ತಿನ್ನೋಕ್ಕೆ ಚೆನ್ನಾಗಿತ್ತು ಇದು. ಮತ್ತು ಇದೆಲ್ಲ ತುಂಬ ಒಳ್ಳೇದಂತೆ. ನಾವು ಇದಕ್ಕೆ ಏನು ಸಾಂಬಾರ್ಗೆ ಏನು ತೊಗೊಂಬಂದಿದ್ರು ಬೂತಾಯಿ ಅಂತ ಹೇಳ್ಬಿಟ್ಟು, ಇದು ಡಿಸ್ಕೋ ಫಿಶು ತವಾ ಫ್ರೈಗೆ ರೆಡಿ ಮಾಡಿಟ್ಲು. ಸೊ ಇದನ್ನು ಮಸಾಲೆ ಎಲ್ಲ ಹಾಕಿ, ಸೊ ನೋಡಿ ಈ ಥರ ಒಂದು ಡ್ರೈ ಕರಿನ ಮಾಡಿದ್ಲು. ಇದಂತೂ ಸಕ್ಕತ್ತಾಗಿ ಮಾಡಿದ್ಲು. ಟೇಸ್ಟ್ ಮಸಾಲೆ ತುಂಬಾನೇ ಚೆನ್ನಾಗಿತ್ತು, ಮಸಾಲೆ ಟೇಸ್ಟು. ಸೊ ಇದರಲ್ಲಿ ನಾವು ಬೂತಾಯಿ ಅಂತ ಏನು ಸಾಂಬಾರ್ಗೆ ಫಿಶ್ ತೊಗೊಂಡಿದ್ವಲ್ಲ, ಅದು ತುಂಬಾನೇ ಒಳ್ಳೇದಂತೆ. ಅಂದರೆ ಮೆಡಿಸನ್ಗೆಲ್ಲ ಹೋಗುತ್ತಂತೆ ಅದು. ನಾನು ಇನ್ನೊಂದು ಹೇಳೋದು ಮರ್ತೆ, ಈ ಫಿಶ್ ಎಷ್ಟೊಂದು ನಾನು ಹೇಳಿದ್ನಲ್ಲ ಬೇರೆ ಕಡೆ ಎಲ್ಲ ಹೋಗಿ ಕಳಿಸ್ತಾರೆ ಅಂತ, ಎಷ್ಟೊಂದು ಫಿಶ್ ಇದರಲ್ಲಿ ಮೆಡಿಸನ್ಗೆ ಹೋಗುತ್ತಂತೆ. ಅಂದರೆ ಟ್ಯಾಬ್ಲೆಟ್ಸ್ಗೆ ಅದಕ್ಕೆಲ್ಲ ಯೂಸ್ ಮಾಡ್ತಾರಂತೆ. ಸೊ ನೋಡಿ, ಇದೇ ಬೂತಾಯಿ ಅಂತ, ಅದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು ಅದು ತುಂಬಾ ಒಳ್ಳೇದಂತೆ. ತುಂಬ ಮೆಡಿಸನಲ್ಲೆಲ್ಲ ಅದನ್ನೇ ಯೂಸ್ ಮಾಡ್ತಾರಂತೆ. ಸೊ ಅವಳು ಪಟ ಪಟ ಅಂತ ಮಾಡೇ ಬಿಡ್ತಾಳೆ ನಮ್ಮಕ್ಕ. ಸೊ ಇದು ಬಂದು ಫ್ರಾನ್ಸ್ ಗೀ ರೋಸ್ಟ್ ಅವಳು ಮಾಡಿದ್ದು, ಸಾರಿ ಫ್ರಾನ್ಸ್ ಗೀ ರೋಸ್ಟ್ನ ಮಾಡಿ ರೆಡಿ ಮಾಡಿಟ್ಟಿದ್ಲು. ಸೊ ನಾವು ಮಧ್ಯಾಹ್ನ ಊಟ ಮಾಡ್ಕೊಂಡ್ವಿ ಒಂದೇ ಸಲ. ಸ್ವಲ್ಪ ಬಿರಿಯಾನಿ ಇತ್ತು ಬೆಳಿಗ್ಗೆದು, ಹಾಗೆ ಇದೆಲ್ಲ ಫಿಶ್ ವೆರೈಟೀಸ್ ಎಲ್ಲ ಇತ್ತು. ಆ ಸ್ಟಾರ್ ಫಿಶ್ ಏನಿದೆ ಅದಕ್ಕೆ ಸ್ವಲ್ಪ ರವೆ ಎಲ್ಲ ಹಾಕಿ ಅದೊಂಥರ ಫ್ರೈ ಮಾಡಿದ್ಲು, ಅದು ಕೂಡ ಚೆನ್ನಾಗಿತ್ತು. ಸೊ ಈ ಥರ ಎಲ್ಲನೂ ಟೇಸ್ಟ್ ಮಾಡಿದ್ವಿ ಮಧ್ಯಾಹ್ನ. ಎಲ್ಲ ಟೇಸ್ಟ್ ಮಾಡಿ ಊಟ ಎಲ್ಲ ಆಯಿತು, ರೆಸ್ಟ್ ಮಾಡಿದ್ವಿ. ಎಲ್ಲ ಮಾಡಿ ಸ್ವಲ್ಪ ನಿದ್ದೆ ಮಾಡಿ ರೆಸ್ಟ್ ಮಾಡಿ ಮತ್ತೆ ನಮ್ಮದು ಪ್ಲ್ಯಾನ್ ಏನಿದ್ದಿದ್ದು ಅಂದರೆ ಸಂಜೆ ಬೀಚ್ಗೆ ಹೋಗ್ಬೇಕು ಅಂತ. ಅಷ್ಟರಲ್ಲಿ ನನ್ನ ಮಗಳು ಸ್ವಲ್ಪ ಡಲ್ ಆಗಿದ್ಲು. ನಮಗೆ ಅಂದರೆ ವೆದರ್ ಎಲ್ಲ ಚೇಂಜ್ ಆಯ್ತಲ್ವಾ, ಸೊ ಅದಕ್ಕೆ ಮತ್ತೆ ಟ್ರಾವೆಲ್ ಮಾಡಿದ್ರಿಂದ ಸ್ವಲ್ಪ ಟಯರ್ಡ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ. ಸೊ ನಾವಿವಾಗ ಹೋಗ್ತಾ ಇದ್ದೀವಿ. ಸೊ ಇವಾಗ ಮನೆ ಬಿಟ್ವಿ. ಆ ಮನೆಯಿಂದ ಸ್ವಲ್ಪ ದೂರನೇ ಇದ್ದಿದ್ದು ಬೀಚು. ಸೊ ಇವಾಗ ಸಂಜೆ ಆಗಿದೆ, ಸಂಜೆ ಐದು ಗಂಟೆ ಆಗಿದೆ. ಸೊ ನಾವಿವಾಗ ಬೀಚ್ಗೆ ಹೋಗ್ತಾ ಇದ್ದೀವಿ, ಬೀಚ್ ಕಡೆಗೆ. ಇಲ್ಲಿ ಸುತ್ತಮುತ್ತ ತುಂಬಾನೇ ಬೀಚ್ಗಳಿದೆ. ಸಂಜೆ ಟೈಮು ಬೀಚ್ಗೆ ಹೋದ್ರೆ ಸಖತ್ತಾಗಿರುತ್ತೆ. ಮತ್ತು ನನ್ನ ಮಗಳಿಗೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇದ್ದಿದ್ದು. ಸೊ ಅವಳು ಸ್ವಲ್ಪ ಎಲ್ಲ ನೋಡಲಿ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡು ಹೋದ್ವಿ. ಇವಾಗಲೂ ಅಷ್ಟೇ ಅವಳು ನಮ್ಮನ್ನೇ ನೋಡ್ತಾ ಇದ್ಲು, ಪಾಪ ಪಾಪ ಅಂತ. ಸೊ ಅವಳು ಸ್ವಲ್ಪ ಡಲ್ ಆಗಿದ್ಲು. ಸೊ ನೈಟು ಜ್ವರ ಬಂದ್ಬಿಡುತ್ತೆ ಅವಳಿಗೆ. ಸೊ ನಾವಿವಾಗ ಬೀಚ್ಗೆ ಹೋಗಿ ಬಂದು ಮತ್ತೆ ನೈಟ್ಗೆ ಕೋಲ ಇರುತ್ತೆ ಅಂತ ಹೇಳಿದ್ರು. ಸೊ ನಮ್ಗೆ ಅದು ಒಂದು ಎಕ್ಸೈಟ್ಮೆಂಟ್ ಇತ್ತು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಫಸ್ಟ್ ಟೈಮ್ ಅಲ್ವಾ, ನಾವು ಯಾವತ್ತೂ ನೋಡಿಲ್ಲ. ಸೊ ನಾವು ನೋಡಬೇಕು ಅಂತ ತುಂಬ ಆಸೆ ಇತ್ತು ಕೋಲನ. ಅದು ಪಂಜುರ್ಲಿ ದೈವ ಕೋಲ, ಏನು ಕಾಂತಾರ ಮೂವಿಲಿ ಒಂದು ಬರುತ್ತಲ್ಲ ಸೀನ್, ಸೇಮ್ ಅದೇ ಥರ ಇತ್ತು. ಸೊ ನಮ್ಗೆ ಅದನ್ನ ನೋಡಬೇಕು, ನಮ್ಮನ್ನ ಕರ್ಕೊಂಡು ಬರ್ಬೇಕಂದ್ರೇನೆ ನಮ್ಮ ಬಾವ ಹೇಳಿದ್ರು, ಸೊ ಇಲ್ಲಿ ಸಂಜೆ ಕೋಲ ನಡೆಯುತ್ತೆ ಬರೋಣ ಅಂತ ಹೇಳ್ಬಿಟ್ಟು ನಾವು ಬಸ್ ಇಳಿದ ತಕ್ಷಣ ಟೆಂಪಲ್ ತೋರ್ಸ್ಕೊಂಡು ಕರ್ಕೊಂಡು ಬಂದ್ರು. ಸೊ ನಾವಂತೂ ಫುಲ್ಲು ಕಾಯ್ತಾ ಇದ್ವಿ. ಸೊ ಅದು ನೋಡಿದ್ವಿ. ಬಟ್ ಏನಂತಂದರೆ ನನ್ನ ಮಗಳಿಗೆ ಸ್ವಲ್ಪ ಜ್ವರ ಬಂದ್ಬಿಡ್ತಲ್ಲ ನೈಟ್ ಅಷ್ಟರಲ್ಲಿ. ಸೊ ಅವಳನ್ನ ಮಲಗಿಸ್ಬಿಟ್ಟು ನಾವು ಹತ್ತು ಗಂಟೆಗೆ ಹೋದ್ವಿ ಕೋಲ ನೋಡೋಕ್ಕೆ. ನೈಟ್ ಎಲ್ಲ ಇರುತ್ತಂತೆ ಕೋಲ, ಅಂದರೆ ಮಾರ್ನಿಂಗ್ ಮಾರ್ನಿಂಗ್ ಸಿಕ್ಸ್ವರೆಗೂ ಕೋಲ ಇರುತ್ತಂತೆ ನೈಟ್ ಸ್ಟಾರ್ಟ್ ಆದರೆ. ಸೊ ನಾವು ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೋದ್ವಿ. ಬಟ್ ಕೋಲ ಸ್ಟಾರ್ಟ್ ಆಗೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇವಾಗ ನಾವು ಬೀಚ್ ಹತ್ರ ರೀಚ್ ಆಗಿದ್ದೀವಿ. ನೋಡ್ಬೋದು ಸನ್ಸೆಟ್ ಎಲ್ಲ ಸಖತ್ತಾಗಿತ್ತು. ಇದಂತೂ ಸನ್ಸೆಟ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ, ತುಂಬ ಕೂಲಾಗಿ ಸಖತ್ತಾಗಿತ್ತು ವೆದರು.
ಸೊ ಸ್ವಲ್ಪ ಜನ ಎಲ್ಲ ಇದ್ರು. ಇದು ಸೋಮೇಶ್ವರ ಬೀಚು. ಇದು ಅವ್ರ ಮನೆಯಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಷ್ಟೇ ಅವ್ರ ಮನೆಯಿಂದ. ಸೊ ಹತ್ರನೇ ಇದೆ. ಸನ್ಸೆಟ್ಟು, ಆ ವ್ಯೂ ಎಲ್ಲ ಚೆನ್ನಾಗಿತ್ತು. ಸೊ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ನನ್ನ ಮಗಳಿಗೆ ಇದು ಹೊಸ ಎಕ್ಸ್ಪೀರಿಯನ್ಸು. ಸೊ ಅವಳಿಗೆಲ್ಲ ತೋರಿಸ್ತಾ ಇದ್ದೆ ಬೀಚೆಲ್ಲ, ಬಟ್ ಪಾಪ ಅವಳಿನ್ನೂ ಹೆದ್ರ್ಕೊಂತ ಇದ್ಲು. ಹಂಗೂ ಅವಳನ್ನೆಲ್ಲ ಸ್ವಲ್ಪ ಎಲ್ಲ ಬಿಟ್ಟು ಅಲ್ಲೆಲ್ಲ ಓಡಾಡಿಸಿ ಆಟ ಆಡಿಸಿ, ಅವಳಿಗಿನ್ನೂ ನಡಿಯೋಕ್ಕೆಲ್ಲ ಬರಲ್ಲ. ಸೊ ನಾವು ಇಟ್ಕೊಂಡು ಆಟ ಆಡಿಸಿ ನೀರಲ್ಲೆಲ್ಲ ಸ್ವಲ್ಪ ಕರ್ಕೊಂಡು ಬಂದ್ವಿ. ನಾನು ಸ್ವಲ್ಪ ಹಾಗೆ ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ನೋಡಿ, ಆ ಅಲೆಗಳು, ಆ ಸನ್ಸೆಟ್ಟು, ಆ ಅಲೆಗಳ ಸೌಂಡ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಇರಬೇಕು ಅಂತ ಅನ್ಸುತ್ತೆ. ಆ ನೀರಲ್ಲಿ ಆಟ ಆಡ್ಕೊಂಡು ಅಲ್ಲೇ ಇದ್ವಿ. ನೋಡಿ, ಅಲ್ಲಿ ನಮ್ಮ ಅಕ್ಕನ ನಮ್ಮ ಅಕ್ಕ ಆಟ ಆಡಿಸ್ತಾ ಇದ್ದಾಳೆ ನಮ್ಮ ನನ್ನ ಮಗಳನ್ನ. ನಮ್ಮ ಭಾವನ್ಗಂತೂ ನನ್ನ ಮಗಳಂದ್ರೆ ತುಂಬ ಇಷ್ಟ. ಸೊ ಅವಳನ್ನ ಎತ್ಕೊಂಡಿದ್ರು, ನೀವು ನೀವು ಆಟ ಆಡಿ, ನಾನು ಅವಳನ್ನ ನೋಡ್ಕೊತೀನಿ, ನೀವು ಫೋಟೋಸ್ ಎಲ್ಲ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವಳನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಸೊ ಸನ್ಸೆಟ್ ಎಲ್ಲ ತೋರಿಸ್ತಾ ಇದ್ರು. ಸೊ ನಾವು ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಸೊ ನಮಗೆ ಇಲ್ಲಿ ಬೆಂಗಳೂರು ಹತ್ರ ಯಾವ ಬೀಚೂ ಇಲ್ಲ. ಸೊ ನಮ್ಮ ಕಡೆ ಯಾವ ಬೀಚೂ ಇರಲ್ಲ. ನಾವು ಸೊ ಇಲ್ಲಿ ಬಂದಾಗ ಬೀಚ್ ಹತ್ರ ಮಿಸ್ ಮಾಡಲ್ಲ. ಇವರಂತೂ ಬರ್ತಾನೆ ಇರ್ತಾರೆ, ನಮ್ಮ ಅಕ್ಕ ಭಾವ ಎಲ್ಲ ರೆಗ್ಯುಲರಾಗಿ ಬರ್ತಾನೆ ಇರ್ತಾರೆ ಬೀಚ್ ಹತ್ರ. ಅವ್ನ ಮಗ ಇರ್ತಾನಲ್ವಾ, ಸೊ ಅವ್ನು ಎಲ್ಲಾದರೂ ಕರ್ಕೊಂಡು ಹೋಗಿ ಅಂತ ಕೇಳ್ತಾನೆ ಇರ್ತಾನೆ. ಸೊ ಅವ್ರು ಅವಾಗ ಆಲ್ಮೋಸ್ಟ್ ಬೀಚ್ ಹತ್ರ ಎಲ್ಲ ಕರ್ಕೊಂಡು ಹೋಗ್ತಾರೆ ಈವ್ನಿಂಗ್. ನಮ್ಮ ಭಾವ ಕೆಲಸದಿಂದ ಬಂದು ಫ್ರೀ ಇದ್ದಾಗ. ನಮ್ಮ ಮಾವ ಆ್ಯಕ್ಚುಲಿ ಭಾವ ಮೆಸ್ಕಾಮಲ್ಲಿ ಕೆಲಸ ಮಾಡೋದು ಕೆ ಇ ಬಿನಲ್ಲಿ. ಸೊ ಅವರು ಈವ್ನಿಂಗ್ ಟೈಮು ಫ್ರೀ ಇದ್ದಾಗ ಕರ್ಕೊಂಡು ಬರ್ತಾರೆ. ಸೊ ಇಲ್ಲಿ ನಮ್ಗೆ ಯಾರು ರಿಲೇಟಿವ್ ಆಗಲಿ ಯಾರು ಪರಿಚಯದವ್ರು ಇಲ್ಲ ನಮ್ಮ ಅಕ್ಕ ಅವ್ರಿಗೆ. ಸೊ ಹಂಗಾಗಿ ಅವರು ಅವಾಗ ಅವಾಗ ಈ ಥರ ಎಲ್ಲ ಹೊರಗಡೆ ಎಲ್ಲ ಬರ್ತಾ ಇರ್ತಾರೆ. ಇವನಂತೂ ಫುಲ್ ಕುಣಿತಾ ಇದ್ದ. ಅವನಿಗೆ ಮನೇಲಿ ಕಟ್ಟಾಕ್ದಂಗೆ ಆಗ್ತಾ ಇತ್ತು. ಸೊ ಅವನ ಹೊರಗಡೆ ಕರ್ಕೊಂಡು ಬಂದ್ರೆ ಫುಲ್ ಕುಣಿದಾಡ್ತಾನೆ ಅವನು. ಅದರಲ್ಲೂ ಬೀಚ್ ಹತ್ರ ಕರ್ಕೊಂಡು ಬಂದ್ರೆ ಅವನಿಗೆ ಮಣ್ಣಂದ್ರೆ ತುಂಬಾ ಇಷ್ಟ. ಊರಲ್ಲಿ ನಮ್ಮನೇಲಿ ಎಲ್ಲ ಇದ್ದಾಗ ಮಣ್ಣಲ್ಲಿ ಆಟ ಆಡಿ ಅವನಿಗೆ ತುಂಬಾ ಇಷ್ಟ ಮಣ್ಣಂದ್ರೆ. ಸೊ ಚೆನ್ನಾಗಿ ಕುಣಿತಾ ಇದ್ದಾನೆ. ಸೊ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ ಸುಮ್ಮನೆ ರೆಸ್ಟ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಮಲ್ಕೊಂಡಿದ್ದಾರೆ, ನಮ್ಮ ಹಸ್ಬೆಂಡ್ ಮಲ್ಕೊಂಡಿದ್ದಾರೆ. ಸೊ ಇದು ಮಂಗಳೂರಲ್ಲಿ ಡೇ ಒನ್. ಮಂಗಳೂರಲ್ಲಿ ಮೊದಲನೇ ದಿನ ಈ ರೀತಿ ಇತ್ತು. ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು, ಖುಷಿ ಆಯಿತು. ಬಟ್ ನೈಟ್ ಸ್ವಲ್ಪ ಜ್ವರ ಬಂತು. ಸೊ ನಾನು ನೈಟು ಕೋಲಾಗ ಹೋಗಿದ್ವಿ. ಸೊ ನೆಕ್ಸ್ಟ್ ಕೊರಗಜ್ಜ ಟೆಂಪಲ್ಗೆ ಹೋಗಿದ್ವಿ. ಇದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಮ್ಮದು ಮಂಗಳೂರಲ್ಲಿ ಮೊದಲನೇ ದಿನ ಈ ರೀತಿ ಹೋಯ್ತು. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನೇ ಇದ್ರೂ ಕಮೆಂಟ್ ಮಾಡಿ. ಹಾಗೆ ನಂದು ನೆಕ್ಸ್ಟ್ ವಿಡಿಯೋಸ್ನ ಮಿಸ್ ಮಾಡದೆ ನೋಡಿ. Thank you so much.